MULBAGAL NEWSನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ಸೈಯದ್ ಜುಲ್ಫಿಕಾರ್ ಅಹಮದ್. ಕಳೆದ ರಾತ್ರಿ ಏಕಾಏಕಿ ಮೇಲ್ಛಾವಣಿ ಕುಸಿದು ಬಿದ್ದ ಕಾರಣ 7 ಜನ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮುಳಬಾಗಿಲು ತಾಲೂಕಿನ ಹೆಬ್ಬಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಣಪಕುಂಟೆ ಗ್ರಾಮದ ಪಾಪುಲಪ್ಪರವರ ಕುಟುಂಬದ 7 ಜನ ರಾತ್ರಿ ಮಲಗಿದ್ದ ಸಮಯದಲ್ಲಿ ಮೇಲ್ಛಾವಣಿಯ ಕಲ್ಲು ಚಪ್ಪಡಿಗಳು ಏಕಾಏಕಿ ಕುಸಿದು ಬಿದ್ದ ಕಾರಣ ಗಂಭೀರ ಗಾಯಗಳಾಗಿ ಆಸ್ಪತ್ರೆಗೆ ಸೇರಿರುತ್ತಾರೆ. ಈ ವಿಚಾರವನ್ನು ತಿಳಿದ ಎನ್ ವಡ್ಡಳ್ಳಿ ಟೊಮಾಟೊ ಮಂಡಿ ಮಾಲೀಕರಾದ ನಗ್ವಾರ್ ಎನ್ಆರ್ ಸತ್ಯಣ್ಣರವರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಕುಸಿದು ಬಿದ್ದ ಮನೆಯನ್ನು ವೀಕ್ಷಿಸಿ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ಗಾಯಾಳುಗಳ ಹೆಚ್ಚಿನ ಚಿಕಿತ್ಸೆಗಾಗಿ ಹಣ ಸಹಾಯವನ್ನು ಮಾಡುವ ಮೂಲಕ ಮಾನವೀಯತೆಯನ್ನು ಎತ್ತಿ ಹಿಡಿದಿದ್ದಾರೆ. ಕುಸಿದು ಬೀಳುವ ಸ್ಥಿತಿಯಲ್ಲಿರುವ ಮನೆಗಳು ಮತ್ತು ಸರ್ಕಾರಿ ಶಾಲೆಗಳನ್ನು ಸರ್ಕಾರಗಳು ವಿಶೇಷ ಗಮನ ಹರಿಸಿ ಆದಷ್ಟು ಬೇಗ ಸರಿಪಡಿಸಬೇಕೆಂದು ನಗ್ವಾರ್ ಎನ್ಆರ್ ಸತ್ಯಣ್ಣರವರು ಶಾಸಕರಿಗೆ ಮತ್ತು ಸರ್ಕಾರಕ್ಕೆ ಮನವಿ ಮಾಡಿರುತ್ತಾರೆ. ಈ ಸಂದರ್ಭದಲ್ಲಿ ರೋಟರಿ ಮಾಜಿ ಅಧ್ಯಕ್ಷರಾದ ಉತ್ನೂರ್ ಅರುಣ್ ಕುಮಾರ್ ಅವರು ನಗ್ವಾರ್ ಎನ್ಆರ್ ಸತ್ಯಣ್ಣರವರ ಜೊತೆ ಇದ್ದು ಸ್ಥಳ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಮತ್ತು ಶಾಸಕರಿಗೆ ಮನವಿ ಮಾಡಿರುತ್ತಾರೆ.
ಸುಮಾರು ಭರವಸೆ ನೀಡೋದ್ರು. ಆದರೆ ನಮ್ಮ ಪಕ್ಕದಲ್ಲಿರುವ NRS ಸತ್ತನ್ನವರು, ಟೊಮೆಟೊ ಮಂಡಿ ಮಾಲೀಕರು, ಅವರು ಬಂದು ಅವರ ಮನ ಹೃದಯ ಕರಿಗೆ ಈ ಪ್ರಥಮ ಚಿಕಿತ್ಸೆಗಾಗಿ ಆಸ್ಪತ್ರೆ ಖರ್ಚುಗಳಾಗಿ 10,000 ರೂಪಾಯಿ ಇವರಿಗೆ ನಿರಾಳವಾಗಿ ಇದು ಕೊಟ್ಟರು. ಇವರಿಗೆ ದೇವರು ಒಳ್ಳೆಯದು ಮಾಡಿ ಆರೋಗ್ಯ ಅಷ್ಟೈಶ್ವರ ಭೋಗ್ಯ ಭಾಗ್ಯಗಳನ್ನು ಕೊಟ್ಟು ಇಲ್ಲ ಇನ್ನೂ ಕೆಲವು ಜನರಿಗೆ ಅನುಕೂಲ ಮಾಡಲಿ ಅಂತ ನಮ್ಮ ಹೃದಯದ ಅಭಿನಂದನೆಗಳನ್ನು ಕೋರ್ತಾ ಇದ್ದೀವಿ. NR ಸತ್ತನ್ ಅವರಿಗೆ ವಿಶೇಷ ಇದು ಸಾಮಗ್ರಿ ಹೊಂದಲಿ ಅಂತ ಈ ಭವಿಷ್ಯತ್ನಲ್ಲಿ ನನ್ನ ನುಡಿಗಳನ್ನು ನುಡಿತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಏನು ಮುಳಬಾಗಿಲು ತಾಲೂಕು ಸುಣ್ಣಪಕುಂಟೆ ಗ್ರಾಮ ರಾತ್ರಿ ಸುಮಾರು 12ರಿಂದ 1 ಗಂಟೆ ರಾತ್ರಿಯಲ್ಲಿ ಎಲ್ಲ ಮಲಗಿರೋ ಟೈಮಲ್ಲಿ ಆಕಸ್ಮಿಕವಾಗಿ ಚೊಪ್ಪಡಿ ಮನೆ ಮಕ್ಕಳು ಪಾಪಲಪ್ಪ, ಸುಣ್ಣಪಕುಂಟೆ ಪಾಪಲಪ್ಪ ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಮನೆಯಲ್ಲಿ ಮಲ್ಕೊಂಡಿರ್ತಾರೆ. ಅಂಥ ಟೈಮಲ್ಲಿ ಆಕಸ್ಮಿಕವಾಗಿ ಆ ಚೊಪ್ಪಡಿಯನ್ನು ಮುರಿದು ಅವ್ರ ಮೇಲೆ ಬಿದ್ದು ಗಾಯಗಳಾಗಿದೆ. ಕೆಲವರು ಸ್ವಲ್ಪ ಸೀರಿಯಸ್ ಆಗಿದೆ. ಇಲ್ಲಿ SNR ಹಾಸ್ಪಿಟ್ಲಲ್ಲಿದ್ದಾರೆ, ಅದು ನಿಮ್ಹಾನ್ಸಲ್ಲೇ ಹಾಸ್ಪಿಟಲ್ ಇದ್ದಾರೆ. ನಮ್ಮ ಗಮನಕ್ಕೆ ಈ ಥರ ರಾತ್ರಿ ಈ ಥರ ಆಯಿತು ಅಂದಾಗ ನಮಗೂ ಅಲ್ಲಿ ನೋಡಬೇಕು, ಅವ್ರ ಕಷ್ಟಗಳನ್ನ ಕೇಳಬೇಕು, ಹೆಂಗಿದೆ ಅಂತ ಕೇಳಬೇಕು ಅಂತ ಅನಿಸ್ತು. ಬಂದು ಅವ್ರನ್ನ ಹತ್ರ ಮಾತಾಡಿಸಿದ್ದೀನಿ. ಅವ್ರಿಗೂ ಮಾತಾಡಿ ನಮ್ಮ ಕೈಯಲ್ಲಾದಷ್ಟು ನಾವು ಸಹಾಯ ಮಾಡಿದ್ದೀವಿ. ನಾವು ಇನ್ನೂ ನಿಮ್ಮ ಜೊತೆಯಲ್ಲಿ ಇರ್ತೀವಿ, ನಾನು ಹಾಸ್ಪಿಟ್ಲಲ್ಲಿ ಹೋಗಿ ಅಲ್ಲಿ ಏನು ಇದೆ ನೋಡ್ತೀವಿ. ಅದಕ್ಕೋಸ್ಕರ ಅವ್ರಿಗೆ ಒಂದು ಧೈರ್ಯ ತುಂಬಿಸೋಣ, ನಾವೆಲ್ಲರೂ ಇದ್ದಾರೆ, ನಾವು ಇದ್ದೀವಿ, ನಾವೆಲ್ಲರೂ ಬಂದು ನಿಮಗೆ ನೀವು ನಿಂತ್ಕೊಂತೀವಿ ಅಂತೇಳೋಕೆ ಇವತ್ತು ಬಂದು ನಮ್ಮ ಸುನಪಗುಂಟೆ ಗ್ರಾಮಕ್ಕೆ ಬಂದು ಎಲ್ಲರೂ ಬಂದು ಇಲ್ಲಿ ಮಾತಾಡಿ ಅವ್ರಿಗೆ ಒಂದು ಧೈರ್ಯ ತುಂಬಿಸಿದ್ದೀವಿ. ಅವ್ರಿಗೊಂದು ಧೈರ್ಯ ತುಂಬಿಸಿದಾಗ ಅವ್ರಿಗೊಂದು ಇದಾಗತ್ತೆ. ದೇವರ ಆಶೀರ್ವಾದದಿಂದ, ಆ ದೇವರ ಕೃಪೆಯಿಂದ ಒಂದು ಯಾವುದೇ ಪ್ರಾಣ ಇದ ಆಗಿಲ್ಲ ಅಂತ ದೇವರ ಇದ ಒಂದು ಇದಾರೆ ನಮ್ಗಂತ ಒಂದು ನಮಗೆ ಪ್ರೂಫ್ ಆಯಿತು. ಹಳ್ಳಿಗಳಲ್ಲಿ ದೇವಸ್ಥಾನ ಇಕ್ಕೋದು ಅದೇ ಇದಕ್ಕೆ ನಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು, ನಮ್ಗೆ ಕಾಪಾಡ್ಕೋಬೇಕು ಅಂತೇಳಿ ನಾವು ದೇವ್ರ ದರ್ಶನ ಮಾಡ್ಕೊಂಡು ದೇವ್ರನ್ನ ಪೂಜೆ ಮಾಡ್ತಾ ಇರ್ತೀವಿ. ಅದೇ ರೀತಿ ಇವ್ರು ದೇವ್ರು ಇದ್ದಾರೆ ಅಂತ ನಮ್ಗೆಲ್ರಿಗೂ ಗೊತ್ತಾಯಿತು.
ನಂಬಿಕೆ ಇತ್ತು.
ಆ ರೀತಿ ಈ ನಮ್ಮ ಕಾಲೋನಿಯಲ್ಲಿ ಬಡ
మేము పడతా ఉండాలి.
ನೋಡಿ, ಇವಾಗ ನಾವು ಮಾತಾಡ್ತಾ ಇದ್ದೀವಿ, ಇವಾಗ ಕೂಡ ಬೀಳ್ತಾನೆ ಇದೆ. ಆದರೂ ದೇವರಿದ್ದಾರೆ ಅಂತ ನಮ್ಗೆ ಗೊತ್ತಾಯ್ತು. ಅದೇ ನಮ್ಮ ಸುನಪಗುಂಟೆ ಕಾಲೋನಿಯಲ್ಲಿ ಬಡವರು ಇವ್ರು ನೋಡು, ಚೊಪ್ಪಡಿ ಆದ 30 ವರ್ಷದಿಂದ ಆಯ್ತು, ಏನೋ ಅದರಲ್ಲೇ ಸಂಸಾರ ಕೂಲಿ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ಏನೋ ಒಂದು ಮನೆ ಮಕ್ಕಳನ್ನು ಓದಿಸ್ಕೊಂಡು ಮನೆಯಲ್ಲಿ ಇರ್ತಾ ಇದ್ರು. ಅಂತ ಮನೆಯೇ ಇವರ ಮನೆ ಬಿದ್ದಿದೆ. ಅದಕ್ಕೆ ನಮ್ಮ ಸರ್ಕಾರ ಇದಕ್ಕೆ ಇಂಥ ಮನೆಗಳನ್ನು ನೋಡಿ ಗಮನಿಸಿ ಅವ್ರಿಗೆ ಮನೆಗಳನ್ನು ಹಾಕ್ಕೊಡ್ಬೇಕು. ಎಲ್ಲರೂ ಅವ್ರಿಗನ್ನ ಧೈರ್ಯ ತುಂಬಿಸ್ಬೇಕು, ಅವ್ರ ಜೊತೆಯಲ್ಲಿ ಇರಬೇಕು. ಅದೇ ರೀತಿ ನಮ್ಮ ಶಾಸಕರು ಕೂಡ ಒಂದು ಗಮನಕ್ಕೆ ಒಂದು ತರ್ತೀನಿ, ಅವ್ರನ್ನು ಕೂಡ ಒಂದು ಕೇಳ್ತೀನಿ, ಇದೇ ತರ ಮನೆಗಳನ್ನ ನೋಡ್ಬೇಕು. ನೀವು ಹೋಗಿ ನೋಡಿ, ಆ ಬಡ ಮನೆಗಳನ್ನ ನೋಡಿ, ನೀವು ಎಂತ ಒಂದು ನಿಮ್ಮ ಒಂದು ಅನ್ನದಾನದಲ್ಲಿ ಊರಿಗೆ ಎಷ್ಟು ಯಾವ ಮನೆಗಳು ಹೆಂಗಿದೆ ಅಂತ ನೀವು ಹೋಗಿ ಆ ಮನೆಗಳನ್ನು ತರ ಇದು ಮಾಡಿ ಅವ್ರಿಗೂ ಒಂದು ಮನೆ ಹಾಕ್ಸ್ಬೇಕು. ಅದೇ ರೀತಿ ಇನ್ನು ಶಾಲೆಗಳು ಅದೇ ತರ ಇದೆ. ಮಕ್ಕಳು 30 ಜನ 40 ಜನ ಇರ್ತಾರೆ. ಈ ತರ ಮನೆ ತರನೇ ಇದೆ ಆ ಸ್ಕೂಲ್ಗಳು, ಅದು ಕೂಡ ನೋಡಬೇಕು. ಅದು ಓಲ್ಡ್ ಆಗಿದೆ, ಜಾಸ್ತಿ ಹಳೇದಾಗಿದೆ. ಅದನ್ನು ತೆರವುಗೊಳಿಸಿ ಒಳ್ಳೆ ಹೊಸ ಸ್ಕೂಲನ್ನು ಕಟ್ಸ್ಕೊಡ್ಬೇಕು. ಯಾಕಂದ್ರೆ ಆ ಸ್ಕೂಲಲ್ಲಿ ಹಂಗೆ ಬೀಳ್ತಾ ಇದೆ, ಎಲ್ಲಿ ನೋಡ ಅಲ್ಲಿ ಬೀಳ್ತು ಇಲ್ಲಿ ಬೀಳ್ತು ಅಂತ. ಅದಕ್ಕೋಸ್ಕರ ಸರ್ಕಾರ, ನಮ್ಮ ಶಾಸಕರು ನಮ್ಗೆ ಇದು ಇಂಥದಕ್ಕೆ ಇವತ್ತು ಶಾಸಕರು ಇಲ್ಲ, ಬೆಳಗಾಂ ಇದ್ದಾರೆ. ಇದ್ರೆ ಒಂದು ಬಂದು ಇವತ್ತು ಇವ್ರ ಕಡೆ ಮಾತಾಡಿ ಅವ್ರಿಗನ್ನು ಮಾತಾಡಿಸಿ ಅವ್ರು ಧೈರ್ಯ ಮಾಡೋರೆ, ಅವ್ರ ಕೈಯಲ್ಲಿ ಆದಷ್ಟು ಮಾಡೋರೆ.
అధివేశనಲ್ಲಿದೆ.
ಅಂದ್ರೆ ಅವ್ರಿಲ್ಲ, ಅವರು ಬೆಳಗಾಂ ಇದ್ರಲ್ಲೇ ಬಂದ ತಕ್ಷಣ ಬಂದು ಮಾತಾಡಿ ಇವ್ರಿಗೆ ಒಂದು ಧೈರ್ಯ ಆಗಿ ಅವ್ರಿಗೇನೋ ನಾವು ಮಾಡೋಂಗೆ ಶಾಸಕರು ಹೇಳಿ ಕರ್ಕೊಂಡು ಬಂದು ಮಾಡಿಸ್ತೀವಿ. ಅದು ನಾವು ನೋಡ್ಬೇಕಲ್ವಾ ಅವ್ರಿಗೆ.
ಹಳೆ ಕಾಲದ ಒಂದು ಚಪ್ಪಡಿ ಮನೆ ಇದೆಲ್ಲ ನೋಡಿ. ಇಲ್ಲಿ ಮಲಗಿರ್ತಕ್ಕಂಥವ್ರು ಸುಮಾರು 8 ಜನ ಇಲ್ಲಿ ಮಲಗಿರ್ತಕ್ಕಂಥವ್ರು. ಈ ಚಪ್ಪಡಿ ಬಿದ್ರೂ ಅವ್ರ ಪ್ರಾಣಹಾನಿ ಆಗಿಲ್ಲ. ಕಾರಣಾಂತರಗಳಿಂದ ಭಗವಂತ ಒಳ್ಳೇದು ಮಾಡಿದ್ದಾನೆ. ಅವರು ಚಪ್ಪಡಿ ಬಿದ್ದ ತಕ್ಷಣ ಎಲ್ಲ ಸೈಡ್ಗೆ ಒಂದು ನೂಕೊಂಡ್ಬಿಟ್ಟಿದ್ದಾರೆ. ಬೀರು ಒಂದು ಇರೋದ್ರಿಂದ ಅವರು ಬದುಕಿದ್ದಾರೆ. ಮತ್ತೆ ನೋಡಿ, ಇನ್ನು ಈ ಚಪ್ಪಡಿ ಕ್ರ್ಯಾಕ್ ಬಂದಿದೆ. ಈ ಕ್ರ್ಯಾಕ್ ಬಂದಿರತಕ್ಕಂಥ ಇಂಥ ಒಂದು ಹಳೆ ಮನೆಗೆ ಗುರುತಿ ಸರ್ಕಾರ ಕೂಡಲೇ ಕ್ರಮ ಜರುಗಿಸಿ ಇಂಥ ಒಂದು ಮನೆಗಳೆಲ್ಲ ಅದನ್ನ ಗುರುತಿಸಿ ಒಂದು ಮನೆಗಳ ನಿರ್ಮಾಣ ಮಾಡಿಕೊಡ್ಬೇಕು. ಮತ್ತೆ ಒಂದು ಯಾವುದೇ ಪ್ರಾಣಹಾನಿ ಆಗದೆ ಇರತಕ್ಕಂಥ ನೋಡ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಈ ದಿನ ಒಂದು 8 ಜನನು ಪ್ರಾಣ ಉಳಿದಿದೆ ಅಂತ ಹೇಳಿದ್ರೆ ತುಂಬಾ ಒಂದು ದೇವರು ಇದ್ದಾನೆ ಅನ್ನೋದಕ್ಕೊಂದು ಉದಾಹರಣೆ. ಅವ್ರಿಗೆಲ್ಲ ದೇವರು ಒಳ್ಳೇದು ಮಾಡಲಿ, ಶೀಘ್ರ ಗುಣಮುಖರಾಗಲಿ. ಅವ್ರಿಗೆಲ್ಲರೂ ತಾಲೂಕಿನ ಜನ ಎಲ್ಲ ನಿಮ್ಮ ಕೈಲಾದ ಮಟ್ಟಿಗೆ ಅವ್ರಿಗೆ ಸಹಾಯ ಮಾಡಿ ಅವರ ಒಂದು ಪ್ರಾಣನ ಉಳಿಸ್ಕೋಬೇಕು ಅಂತ ಹೇಳ್ತಾ ತಾಲೂಕು ಜನತೆಯಲ್ಲಿ ಮನವಿ ಮಾಡ್ತಾ ಇದ್ದೀನಿ.
అది కూడా
ఎంటైర్ ఆరు సప్లీలు, ఒక సప్లీ కాదు, ఒక సప్లీ పాడింటే ఏమైనా చేయొచ్చు. ఏడు సప్లీలు పడితే దైవాధీనం ఉండి.